ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಬಂದ್ಬಿಟ್ಟು ಫ್ರೆಂಡ್ಸ್, ಯೂಟ್ಯೂಬ್ನಲ್ಲಿ ಒಂದು ಯೂನಿಕ್ ಆಗಿರುವಂತಹ ಫ್ಯೂಚರ್ ಬಂದು ಹ್ಯಾಡ್ ಆಗಿರುವಂಥದ್ದು. ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ಫೋನ್ಪೇ ಸ್ಕ್ಯಾನರ್ಗಳನ್ನ ನೋಡಿರ್ತೀರಾ, ಪೇಟಿಎಮ್ ಸ್ಕ್ಯಾನರ್ಸ್ಗಳು ಕೂಡ ನೋಡಿರ್ತೀರಾ, ಗೂಗಲ್ ಪೇ ಸ್ಕ್ಯಾನರ್ ನೋಡಿರ್ತೀರಾ, ಮತ್ತು ಭಾರತ್ ಪೇ ಸ್ಕ್ಯಾನರ್ಸ್ಗಳು ಕೂಡ ನೋಡಿರ್ತೀರಾ. ಆದರೆ ನಮ್ಮ ಒಂದು ಚಾನಲ್ಗೂ ಕೂಡ ಒಂದು ಸ್ಕ್ಯಾನರ್ ಇದೆ ಅಂದರೆ ನೀವು ನಂಬ್ತೀರಾ? ಹೌದು ಗೈಸ್, ನಂಬಲೇಬೇಕು. ಪ್ರತಿಯೊಬ್ಬ ಯೂಟ್ಯೂಬ್ ಚಾನಲ್ಗೂ ಕೂಡ ಈ ಒಂದು ಚಾನಲ್ ಒಂದು QR code scanner ಪ್ರತಿಯೊಬ್ಬರು ಕೂಡ ಬಂದಿರುತ್ತೆ. ಓಕೆನಾ ಗೈಸ್, ನಮ್ಮ ಒಂದು ಚಾನಲ್ನ ಒಂದು QR code scanner ಎಲ್ಲಿರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ ಗೈಸ್, ಇದರಿಂದ ಏನು ಯೂಸ್ ಅನ್ನೋದು ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರ ಅಂದರೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಫಸ್ಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನೋಟಿಫಿಕೇಶನ್ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಯಾಕೆ ಅಂತ ಅಂದರೆ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತಾ ಹೋಗುತ್ತೆ. ನಾನು ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಸಾಕು, ಟಕ್ ಅಂತ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅವಾಗ ನೀವು ಕೂಡ ಫಸ್ಟ್ ಮಾಹಿತಿನ ತಿಳ್ಕೊಬೋದು. ಓಕೆನಾ ಗೈಸ್, ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಸ್ಕಿಪ್ ಮಾಡಿದಷ್ಟು ಕೂಡ ನಿಮಗೆ ಮಾಹಿತಿ ಪೂರ್ತಿಯಾಗಿ ಅರ್ಥ ಆಗೋದಿಲ್ಲ. ಓಕೆನಾ ಗೈಸ್, ಬನ್ನಿ ಅದರ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಗೈಸ್, ಈ ಒಂದು QR code ಸ್ಕ್ಯಾನರಿಂದ ಏನು ಯೂಸ್ ಆಗುತ್ತೆ ಅಂತ ನಿಮಗೆ ಫಸ್ಟ್ ತಿಳಿಸ್ಕೊಟ್ಬಿಡ್ತೀನಿ. ಆಮೇಲೆ ಅದು ಎಲ್ಲಿರುತ್ತೆ, ಏನು ಎತ್ತ ಅಂತ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಗೈಸ್, ಇವಾಗ ಕೆಲವೊಂದು ಟೈಮ್ ನೀವು ಎಲ್ಲರೂ ಹೊರಗಡೆ ಹೋದಾಗ ನನ್ನ ಚಾನಲ್ ಇದೆ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ನಿಮ್ಮ ಒಂದು ಕೆಲವೊಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗಳಲ್ಲಿ ಹೇಳ್ಬೋದು. ಓಕೆನಾ, ಆ ಒಂದು ಟೈಮಲ್ಲಿ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನೇಮ್ನ ನೀವು ಸರ್ಚ್ ಮಾಡೋದಕ್ಕೆ ಹೋಗ್ತೀರಾ. ಕೆಲವೊಂದು ಟೈಮ್ ಸ್ಟಾರ್ಟಿಂಗ್, ಓಕೆನಾ, ಬಿಗಿನಿಂಗಲ್ಲಿ ನೀವು ಚಾನಲ್ ನೇಮ್ನ ಸರ್ಚ್ ಮಾಡೋದಕ್ಕೆ ಹೋದಾಗ ಆ ಒಂದು ನಿಮ್ಮ ಒಂದು ಚಾನಲ್ ನೇಮ್ ಟಾಪಲ್ಲಿ ಸರ್ಚಿಂಗಲ್ಲಿ ಬರೋದಿಲ್ಲ. ಓಕೆನಾ, ಯಾಕೆ ಅಂತಂದರೆ ನೀವು ಒಂದು YT ಸ್ಟುಡಿಯೋದಲ್ಲಿ ಕೆಲವೊಂದು ಡ್ಯಾಶ್ಬೋರ್ಡ್ನಲ್ಲಿ ನೀವು ಸರ್ಚಿಂಗ್ ಟೈಟಲ್ಗಳನ್ನ ಹಾಕೋಬೇಕಾಗತ್ತೆ. ಅದನ್ನು ಹಾಕೊಂಡಿಲ್ಲ ಅಂತಂದರೆ ಬರೋದಿಲ್ಲ. ಮತ್ತು ಅದೊಂದೇ ಕಾರಣ ಅಲ್ಲ, ನೀವು ಕೆಲವೊಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿರ್ಬೇಕಾಗಿರುತ್ತೆ. ಒಂದು 10-20 ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದು ಅಂದರೆ ಆವಾಗ ಅದು ಸರ್ಚಿಂಗಲ್ಲಿ ಬರುತ್ತಾ ಹೋಗುತ್ತೆ. ಓಕೆನಾ, ಈ ಒಂದು ಟೈಮಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ನೀವು ಲಿಂಕ್ ಕಳಿಸ್ಕೊಂಡು ಲಿಂಕನ್ನು ನಿಮ್ಮ ಫ್ರೆಂಡ್ಸ್ ಕಳಿಸಿ ಅವರ ಒಂದು ಮೊಬೈಲ್ ಓಪನ್ ಮಾಡಿಕೊಂಡು ಆವಾಗ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿತ್ತು. ಆದರೆ ಇವಾಗ ಹಂಗಲ್ಲ, ನೀವು ನಿಮ್ಮೊಂದು ಯೂಟ್ಯೂಬ್ ಚಾನಲ್ ಯಾರು ನಿಮ್ಮದು ಇರುತ್ತಲ್ಲ, ಇವಾಗ ಎಕ್ಸಾಂಪಲ್ ನಾನೇ, ಓಕೆನಾ, ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಯೂಟ್ಯೂಬ್ನಲ್ಲಿ ಓಪನ್ ಮಾಡಿಕೊಂಡು ನೀವು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಲೈಬ್ರರಿಗೆ ಹೋಗಿ ಅಲ್ಲಿ ನೀವು ಚಾನಲ್ನ ಓಪನ್ ಮಾಡ್ಕೊಂಡ್ರೆ ಸಾಕು, ನಿಮಗೆ ಹೋಮ್ ಪೇಜಲ್ಲಿ ನಿಮಗೆ 3 ಡಾಟೆಡ್ ಲೈನ್ ಸಿಗುತ್ತೆ. ಅಲ್ಲ ಕ್ಲಿಕ್ ಮಾಡಿಕೊಂಡು ಶೇರ್ ಅನ್ನೋ ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲು ಕಾಪಿ ಲಿಂಕ್ ಅಂತ ಇತ್ತು, ಓಕೆನಾ, ಆದರೆ ಇವಾಗ ಹಂಗಲ್ಲ, ಅದ್ರ ಕೆಳಗಡೆ QR code ಅಂತ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ನಿಮಗೆ QR code scanner, ನಿಮಗೆ QR code ಅನ್ನುವಂಥದ್ದು ಶೋ ಆಗ್ತಾ ಬರುತ್ತೆ. ಅದನ್ನು ಓಪನ್ ಮಾಡ್ಕೊಂಡ ತಕ್ಷಣ ನಿಮ್ಮ ಒಂದು ಯಾರ ಒಂದು ಮೊಬೈಲ್ನಲ್ಲಿ ನಾವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿರುತ್ತೆ. ಓಕೆನಾ, ಇದು ನನ್ನ ಮೊಬೈಲ್ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ನನ್ನ ಒಂದು ಫ್ರೆಂಡ್ ಮೊಬೈಲ್ನಲ್ಲಿ ನೀವು ಎಕ್ಸಾಂಪಲ್ಗೆ ನಾನು ತೋರಿಸೇ ಬಿಡ್ತೀನಿ, ಡೌಟೇ ಬೇಡ. ಓಕೆನಾ, ಒಂದು ನಿಮ್ಮ ಫ್ರೆಂಡ್ ಮೊಬೈಲ್ನಲ್ಲಿ ನೀವು ತಗೊಂಡು ನೀವು ಗೂಗಲ್, ಈಗ ಒಂದು ಈ ಮೊಬೈಲಲ್ಲಿ ಗೂಗಲ್ ಲೆನ್ಸ್ ಇದೆಯಲ್ಲ, ನೋಡ್ತಾ ಇರ್ಬೋದು.
ಇಲ್ಲಿ ಗೂಗಲ್ ಲೆನ್ಸ್ ಇರುತ್ತಲ್ಲ, ಇದನ್ನು ಕ್ಲಿಕ್ ಓಪನ್ ಮಾಡಿಕೊಂಡು ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ನೀವು ಸಿಂಪಲ್ ಆಗಿ ಸ್ಕ್ಯಾನರ್ನ ನೀವು ಸ್ಕ್ಯಾನ್ ಮಾಡಬೇಕಾಗತ್ತೆ, ಓಕೆನಾ? ಈ ಒಂದು ಪಕ್ಕದಲ್ಲಿ ಏನು ಕಾಣಿಸ್ತಿದೆ ಈಗ QR code scanner, ಅದನ್ನು ನೀವು ಸ್ಕ್ಯಾನ್ ಮಾಡಿದ್ರೆ ಸಾಕು, ಟಕ್ ಅಂತ ನಿಮಗೆ YouTube channel open ಆಗುತ್ತೆ, ಓಕೆನಾ? YouTube channel open ಆಗುತ್ತೆ. ಓಪನ್ ಆದ ತಕ್ಷಣ ನೀವು ಆರಾಮ್ಸೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಅವಾಗ ಇನ್ನೂ ಕೂಡ ಸಬ್ಸ್ಕ್ರೈಬರ್ಸ್ಗಳು ಜಾಸ್ತಿ ಆಗ್ತಾರೆ. ಯಾಕೆಂತಂದರೆ ಸಿಂಪಲ್ಲಾಗಿ ಸ್ಕ್ಯಾನ್ ಮಾಡಿದ್ರೆ ಸಾಕು, ಟಕ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೋಬೋದು, ಓಕೆನಾ? ಈ ರೀತಿಯಾಗಿ ಈ ಒಂದು QR code scanner use ಆಗುತ್ತೆ, ಓಕೆನಾ ಗೈಸ್? ಈ ಒಂದು ಹೊಸ ಯೂಟ್ಯೂಬರ್ಸ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ, ಓಕೆನಾ? ಒಂದು ಸಿಂಪಲ್ ಆಗಿ ನಿಮ್ಮ ಒಂದು ಚಾನಲ್ ಪಬ್ಲಿಸಿಟಿ ಮಾಡ್ಕೋಬೇಕು ಅಂತಂದರೆ ನೀವು ಒಂದು ಸ್ಕ್ಯಾನರ್ನ ಜೆರಾಕ್ಸ್ ಹೊಡಿಸ್ಬಿಟ್ಟು ದಿಕ್ಕಾಪಲ್ಲಾಗಿ ಬಸ್ ಸ್ಟ್ಯಾಂಡ್ಗಳಾಗಿರ್ಬೋದು, ಆಟೋ ಸ್ಟ್ಯಾಂಡ್ಗಳಲ್ಲಾಗಿರ್ಬೋದು, ಅಥವಾ ಯಾವ್ದಾದ್ರು ಥಿಯೇಟರ್ ಮುಂದ್ಗಡೆ ಆಗಿರ್ಬೋದು ಅಂಟಿಸ್ಬಿಟ್ರೆ ಸಾಕು. ಇದೊಂದು ಏನೋ ಒಂದು ಅದ್ರ ಕೆಳಗಡೆ ಒಂದು ಏನೊಂದು ಅಟ್ರಾಕ್ಟಿವ್ ಆಗಿರಬೇಕು, ಬಂದವರೆಲ್ಲ ಸ್ಕ್ಯಾನ್ ಮಾಡಬೇಕು, ಆ ರೀತಿ ಒಂದು ವರ್ಡ್ನ ಬರೆದ್ಬಿಟ್ಟು ಲೈನ್ಸ್ಗಳನ್ನ ಹಾಕಿ ಆವಾಗ ನೀವು ಅಂಟಿಸಿದ್ರೆ ಸಾಕು, ಆರಾಮಾಗಿ ಪ್ರತಿಯೊಬ್ಬರು ಕೂಡ ಸ್ಕ್ಯಾನ್ ಮಾಡ್ತಾರೆ, ಒಂದು ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ತಾರೆ, ಓಕೆನಾ? ಈ ರೀತಿ ಈ ಒಂದು QR code ಸ್ಕ್ಯಾನರ್ನ ನೀವು ಬಳಸ್ಕೋಬೋದು, ಓಕೆನಾ ಗೈಸ್? ಈ ಒಂದು QR code scanner ಯಾವ ರೀತಿಯಾಗಿ ಯೂಸ್ ಮಾಡ್ಕೊಳ್ಬೋದು ಅಂತ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಗೈಸ್. ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಇಷ್ಟೇ ಇವತ್ತಿನ ಈ ವಿಡಿಯೋ. ಇವತ್ತು ತುಂಬ ತಲೆನೋವು ನೋಯ್ತಿದೆ. ಅಲ್ಲೇ ಒಂದು ವಾರ ಆಯಿತು ಹಾಸ್ಪಿಟಲ್ಗೆ ಹೋಗಿದ್ದೆ. ಹೋಗಿ ಮಾತ್ರೆ ತಗೊಂಡ್ರು ಕೂಡ ಇನ್ನೂ ಕೂಡ ಕಮ್ಮಿ ಆಗಿಲ್ಲ, ಗಂಟ್ಲು ಕೂಡ ಹಾಗೆ ನೋಯ್ತಾ ಇದೆ. ಜಾಸ್ತಿ ಹೊತ್ತು ಮಾತಾಡೋದಕ್ಕಾಗಲ್ಲ, ಮಾತಾಡಿದ್ರು ಕೂಡ ಗಂಟ್ಲು ತುಂಬ ನೋವುತ್ತೆ, ಓಕೆನಾ? ಆದರೂ ಕೂಡ ವಿಡಿಯೋ ಮಾಡಿದ್ದೀನಿ. ಯಾಕೆ ಅಂತಂದರೆ ತುಂಬ ದಿನ ಆಯಿತು ವೀಡಿಯೋಸ್ಗಳನ್ನ ಸರಿಯಾಗಿ ಅಪ್ಲೋಡೇ ಮಾಡ್ತಿಲ್ಲ. ನನ್ನ ಚಾನಲಲ್ಲಿ ಸುಮಾರು 600 ಚಿಲ್ಲರೆ ವೀಡಿಯೋಸ್ಗಳಿದೆ. ಬಟ್ views ಕೂಡ ಇವತ್ತಿಗೂ ಕೂಡ ಒಂದು ದಿನನೂ ಕೂಡ ನನಗೆ 2000ದ ಮೇಲೆ ಬರ್ತಾನೆ ಇಲ್ಲ. ತುಂಬ ಅಂದರೆ ತುಂಬ ಕಮ್ಮಿ, 100, 200, 50, 20, 30 ಇಷ್ಟೇ ಆಗ್ತಿದೆ. ಏನಕ್ಕೆ ಅಂತ ಗೊತ್ತಿಲ್ಲ, ಇದು ನನ್ನ ತಪ್ಪು. ಯಾಕೆ ಅಂತಂದರೆ ಕನ್ಸಿಸ್ಟೆನ್ಸಿನ ಮೇಂಟೈನೇ ಮಾಡ್ತಿಲ್ಲ ನಾನು. ಕೆಲವೊಂದು ಟೈಮ್ ಎಲ್ಲೋ ಹುಮ್ಮಸ್ಸಿದ್ದಾಗ ಒಂದು ವಾರ ಹಿಡ್ದಂಗೆ ಚೆನ್ನಾಗಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಇರೋ ಒಂದು ನಿಮಿಷ ಮಾಡೋಣ ಅಂತ ಒಂದು ಕೇರ್ಲೆಸ್ ಕೂಡ ಮಾಡ್ತಾಯಿದ್ದೀನಿ. ಇದು ನನ್ನಿಂದ ನಾನು ಮಾಡ್ಕೊಂಡಿರೋ ತಪ್ಪು, ಓಕೆನಾ ಗೈಸ್? ಇನ್ನು ಮುಂದೆ ಒಳ್ಳೊಳ್ಳೆ ಕಂಟೆಂಟ್ನ ತಗೊಬರ್ತೀನಿ, ಮಿಸ್ ಮಾಡೋದಿಲ್ಲ ಗೈಸ್, ಓಕೆನಾ? ಒಂದು ದಿನ ವೀಡಿಯೋ ಅಪ್ಲೋಡ್ ಮಾಡೋದು ಲೇಟಾದರೂ ಪರವಾಗಿಲ್ಲ, ಬಟ್ ಕಂಟೆಂಟ್ ಮಾತ್ರ ಚೆನ್ನಾಗಿರೋವಂಥದ್ದು ಕಂಟೆಂಟ್ನ ತೊಗೊಳ್ ಬರ್ತೀನಿ, ಓಕೆನಾ ಗೈಸ್? ಸಪೋರ್ಟ್ ಮಾಡ್ತೀರಿ. Love you all, take care, bye friends.